ಸರ್ಕಾರಿ ಶಾಲಾ ಕಾಲೇಜುಗಳು ಉಳಿಯಬೇಕಾದರೆ ಪೋಷಕರು ತಮ್ಮ ಮಕ್ಕಳನ್ನು ದಾಖಲಿಸುವ ಮೂಲಕ ಸಾಧ್ಯ ಎಂದು ಖ್ಯಾತ ವೈದ್ಯ ಡಾಕ್ಟರ್ ವಿಶ್ವನಾಥ್ ತಿಳಿಸಿದರು. ಅರಕಲಗೂಡು ತಾಲೂಕಿನ ಮಲ್ಲಿಪಟ್ಟಣ ಸರ್ಕಾರಿ ಪದವಿ ಪೂರ್ವ ಕಾಲೇಜು ವಾರ್ಷಿಕೋತ್ಸವ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಸರ್ಕಾರಿ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರತಿಯೊಂದು ಸೌಕರ್ಯ ಉಚಿತವಾಗಿ ದೊರೆಯುತ್ತಿದೆ. ಅಲ್ಲದೆ ನುರಿತ ಶಿಕ್ಷಕರು, ಉಪನ್ಯಾಸಕರು ತಂಡವನ್ನು ಹೊಂದಲಾಗಿದೆ. ಇಂದು ಉನ್ನತ ಹುದ್ದೆಗಳನ್ನು ಹೊಂದಿರುವ ಬಹುತೇಕರು ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಕಲಿತವರೇ ಆಗಿದ್ದಾರೆ ಎಂದರು.
ನಾವು ಓದುವ ಶಾಲೆ ಕಾಲೇಜು ಏನಿರ್ತದೆ, ಹಳ್ಳಿಯಾದರೂ ಅಷ್ಟೇ, ದಿಲ್ಲಿಯಾದರೂ ಅಷ್ಟೇ, ಪಟ್ಟಣವಾದರೂ ಅಷ್ಟೇ, ನಾವೆಲ್ಲಾದರೂ ಕಲಿಯಲೇಬೇಕು. ನಾವು ಮನಸ್ಸಿಟ್ಟು ಆ ಒಂದು ಮನಸ್ಸಿನಿಂದ ಕಲಿತಾಗ ನಾವು ಹಳ್ಳಿಯಲ್ಲಾದರೂ ಕಲಿತೇವೆ. ಇವತ್ತು ಏನು ನಮ್ಮ ಸಮಾಜದಲ್ಲಿ ಉತ್ತಮವಾದ ಗಣ್ಯ ವ್ಯಕ್ತಿಗಳಿದ್ದಾರೆ, ಎಲ್ಲವೂ ಎಲ್ಲರೂ ಕೂಡ ಅವರು ಹಳ್ಳಿಯಿಂದಲೇ ಓದಂತ ಓದಿದಂತವರು, ಹಳ್ಳಿಯಿಂದಲೇ ಹಳ್ಳಿ ಕಾಲೇಜುಗಳು ಅಥವಾ ಸಣ್ಣ ಪುಟ್ಟ ನಗರಗಳಿಂದ ಓದಂತವರೇ ಇವತ್ತು ಹೆಚ್ಚು ಪ್ರಾಮುಖ್ಯತೆಯನ್ನು ತೆಗೆದುಕೊಂಡು ನಮ್ಮ ರಾಷ್ಟ್ರದಲ್ಲಿ ಒಳ್ಳೊಳ್ಳೆ ಹೆಸರನ್ನ ಪಡ್ಕೊಂಡಿದ್ದಾರೆ. ಅಂತ ಉದಾಹರಣೆಗಳಿದೆ. ಆದ್ದರಿಂದ ತಾವುಗಳು ಇಲ್ಲಿಯಾದರೂ ಸರಿ ಚೆನ್ನಾಗಿ ಓದಿ ವಿದ್ಯಾಭ್ಯಾಸವನ್ನು ಮಾಡಿ ತಾವುಗಳು ಎಲ್ಲರೂ ಕೂಡ ಇರುವವರೆಲ್ಲರೂ ಒಂದೊಂದು ಕ್ಷೇತ್ರದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ಬದುಕಬಹುದು, ಬೆಳಿಬಹುದು ಅಂತಕ್ಕಂಥ ಒಂದು ಆಶೆಯನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮುಖ್ಯವಾಗಿ ನಮಗೆ ಓದಿನಲ್ಲಿ ಅಥವಾ ನಮ್ಮ ಜೀವನದಲ್ಲಿ ಒಂದು ಮುಖ್ಯ ಗುರಿ ಇರಬೇಕು. ನಾವು ದೇಶವನ್ನ ಕಟ್ಟಬೇಕು. ದೇಶವನ್ನು ಕಟ್ಟಬೇಕು ಅಂದ್ರೆ ಸಿಮೆಂಟ್ ಇಟ್ಟಿಗೆಯಿಂದ ಕಟ್ಟೋದಲ್ಲ. ನಾವು ನಮ್ಮ ಒಂದು ಶಾಂತಿ, ನೆಮ್ಮದಿ, ನಮ್ಮ ಒಂದು ಒಂದು ಆತ್ಮ ಗೇಹ, ಈ ತರ ಒಂದು ಉತ್ಸಾಹವನ್ನು ಇಟ್ಕೊಂಡು ನಾವು ಬೆಳೆ ಬೆಳೆ ಬೆಳ್ಕೊಂಡು ಹೋದಾಗ ನಮ್ಮ ಒಂದು ಗುರಿ, ಧ್ಯೇಯ ಇವತ್ತು ಮುಂದುವರ್ಕೊಂಡು ಹೋಗ್ತದೆ. ಯಾವ ರೀತಿ ಅಂತಂದ್ರೆ, ನಾವು ಇವತ್ತು ಹಲವಾರು ನಮ್ಮ ಮೊಬೈಲ್ಗಳನ್ನ, ಸಿನಿಮಾಗಳನ್ನ, ಪಟ್ಟಣದಲ್ಲಿ ಹೋಗಿ ಹಲವಾರು ದುಶ್ಚಟಗಳನ್ನ ಕಲಿಯುವುದರ ಮುಖೇನವಲ್ಲ, ನಾವು ಒಳ್ಳೆಯವರನ್ನು ನೋಡಿ, ಒಳ್ಳೆಯದನ್ನು ನೋಡಿ ನಮ್ಮ ಮನಸ್ಸಿನಲ್ಲಿ ಆ ರೀತಿ ನಾವು ಕೂಡ ಮುಂದುವರಿಬೇಕು. ನಮ್ಮ ಗುರಿ ಇವತ್ತು ಮುಂದಿನ ಹೆಜ್ಜೆಯನ್ನು ಇಡಬೇಕು. ನಾವು ಕೂಡ ರಾಷ್ಟ್ರ ಕಟ್ಟೋಣ, ನಾವು ಕೂಡ ಒಳ್ಳೆಯ ವ್ಯಕ್ತಿ ಆಗೋಣ ಅಂತಕ್ಕಂಥ ಒಂದು ಬೆಳವಣಿಗೆಯನ್ನ ಬೆಳೆಸಿಕೊಂಡು ತಾವುಗಳು ಇವತ್ತು ಹೋಗ್ಬೇಕು. ಅಂತಹ ಒಂದು ಅನೇಕ ಉದಾಹರಣೆಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ. ಯಾಕಂದ್ರೆ ನಾವು ಇವತ್ತು ಸಮಾಜದಲ್ಲಿ ಕೆಟ್ಟದನ್ನ ಬಿಟ್ಟು ಬಿಡಿ, ಒಳ್ಳೆಯದನ್ನ ಮಾಡ್ಕೊಂಡು ಹೋಗಿ ಅಂತಕ್ಕಂಥದ್ದನ್ನ ಎಲ್ಲರೂ ಹೇಳ್ತಾರೆ. ಅದನ್ನ ನೋಡಿ ನಾವು ಇವತ್ತು ಕಲ್ತುಕೊಂಡು ಮುಂದೆ ಹೋಗ್ಬೇಕು. ನಮ್ಮ ಗುರಿ ಒಳ್ಳೇದಾಗಿರ್ಬೇಕು.
ಕಾಲೇಜಿನ ಪ್ರಾಂಶುಪಾಲರಾದ ಚಂದ್ರಕಲಾ ಮಾತನಾಡಿ, ನಮ್ಮ ಕಾಲೇಜು ಮಲೆನಾಡಿಗೆ ಹೊಂದಿಕೊಂಡಿದೆ. ಪ್ರತಿ ವರ್ಷ ಅತ್ಯುತ್ತಮ ಫಲಿತಾಂಶ ಪಡೆಯುತ್ತಿದೆ. ಮಕ್ಕಳ ಸಮಗ್ರ ಶಿಕ್ಷಣಕ್ಕೆ ಒತ್ತು ನೀಡಲಾಗಿದೆ. ನಮ್ಮ ಕಾಲೇಜಿಗೆ ನಿಮ್ಮ ಮಕ್ಕಳನ್ನು ದಾಖಲಿಸಿ ಉತ್ತಮ ಭವಿಷ್ಯ ರೂಪಿಸುತ್ತೇವೆ ಎಂದು ಪೋಷಕರಲ್ಲಿ ಮನವಿ ಮಾಡಿದರು. ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರಕಾಶ್, ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯರುಗಳಾದ ಪೊನ್ನಣ್ಣ, ಸದಾನಂದ, ಕೃಷ್ಣಮೂರ್ತಿ, ಚನ್ನೇಗೌಡ, ಮೀನಾಕ್ಷಿ, ಉಪನ್ಯಾಸಕರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು.
ಒಂದೇ ಒಂದು ಸಮಸ್ಯೆ ಏನಂತಂದ್ರೆ, ಈ ಗ್ರಾಮೀಣ ಭಾಗದಲ್ಲಿ ವಿದ್ಯಾರ್ಥಿಗಳ ಒಂದು ಅಡ್ಮಿಷನ್ ಅಂತಕ್ಕಂಥದ್ದು, ಹಾಜರಾತಿ ಅಂತಕ್ಕಂಥದ್ದು ನಿಜಕ್ಕೂ ನಮಗೆ ಬಹಳ ಸಮಸ್ಯೆಯನ್ನ ಉಂಟು ಮಾಡ್ತಕ್ಕಂಥದ್ದು. ಲಾಸ್ಟ್ ಆದರೂ ಸಹ ಈ ಕೊಡಗು ಹಾಸನ ಗಡಿ ಭಾಗದ ಈ ಮಲೆನಾಡಿನ ಈ ಒಂದು ಮಲ್ಲಿಪಟ್ಟಣದಲ್ಲಿ ಆ ವಿಜ್ಞಾನ ವಿಭಾಗದಲ್ಲಿ, ಕಲಾ ವಿಭಾಗದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶವನ್ನ ನೀಡ್ತಾ ಕಾಲೇಜಿನ ಒಂದು ಕೀರ್ತಿಯನ್ನ ತರ್ತಾ ಇದ್ದಾರೆ.